ನಮಸ್ಕಾರ, Prajadhvani TVಯ ವೀಕ್ಷಕರಿಗೆ ಸ್ವಾಗತ. ನಾವು ಹೋದ ಸಂಚಿಕೆಗಳಲ್ಲಿ ಆರ್ಗ್ಯಾನಿಕ್ ಫಾರ್ಮಿಂಗ್ ಅಥವಾ ಜೈವಿಕ ಕೃಷಿ ಬಗ್ಗೆ ಮಾತಾಡಿದ್ವಿ. ಇವತ್ತಿನ ಸಂಚಿಕೆಯಲ್ಲಿ ಆಹಾರ ಉತ್ಪನ್ನ ಆದಮೇಲೆ ನಮ್ಮ ಹೊಟ್ಟೆಯ ಯಜ್ಞ ಕುಂಡಕ್ಕೆ ಯಾವ ಆಹಾರ ಸೂಕ್ತ ಅಂತ ನೋಡೋಣ. ನಾವು ನೋಡಿ ಕಲ್ತಿದ್ದೀವಿ. ನಾವು ಸ್ಪೀಚ್ ಸಂಚಿಕೆ ಮಾಡಿದಾಗ ನಾನು ಹೇಳಿದ್ದೆ, ನಮ್ಮ ಹೊಟ್ಟೆಯಲ್ಲಿ ಒಂದು ಜಠರಾಗ್ನಿ ಇರುತ್ತೆ, ಇದೇ ಒಂದು ಯಜ್ಞದ ಕುಂಡ ಹಾಗೆ. ಸೊ ನಾವು ದಿನ ಏನು ಪ್ರತಿನಿತ್ಯ ಏನು ಆಹಾರ ಸೇವನೆ ಮಾಡ್ತೀವಿ, ಅದೇನೇ ನಾವು ಯಜ್ಞ ಮಾಡ್ದಂಗೆ ಪ್ರತಿನಿತ್ಯ ನಾವು ಯಜ್ಞ ಮಾಡ್ತೀವಿ. ಸೊ ನಾವು ಹೇಗೆ ಹೊರಗಡೆ ಯಜ್ಞ ಮಾಡಬೇಕಾದ್ರೆ ಒಳ್ಳೆ ಕ್ವಾಲಿಟಿ ಸಂಹಿತೆ ತಂದು ಈ ಸಂಹಿತೆ ಹಾಕಬೇಕು, ಈ ಸಂಹಿತೆ ಒಳ್ಳೇದು ಅಂತ ಏನು ಹೋಮಕುಂಡಕ್ಕೆ ಹಾಕ್ತೀವಿ, ಅದೇ ತರಹ ನಾವು ಆಹಾರ ಸೇವನೆ ಮಾಡಬೇಕಾದ್ರೆ ಒಳ್ಳೆ ಬೆಸ್ಟ್ ಕ್ವಾಲಿಟಿನ ನಮ್ಮ ಹೊಟ್ಟೆಗೆ ಹಾಕಬೇಕು. ಯಾತಕ್ಕೆ ಅಂದರೆ ಅದರಿಂದ ಒಂದು ಎನರ್ಜಿ ಉತ್ಪನ್ನ ಆಗುತ್ತೆ. ನಾವು ಯಾವ ಥರದ ಆಹಾರ ಹಾಕ್ತೀವಿ ಆ ತರಹದ್ದೇ ಎನರ್ಜಿ ಹೊರಗಡೆ ಬರೋದು. ಸೊ ನಾವು ಯಾವ ತರಹದ ಎನರ್ಜಿ ಬರುತ್ತೋ ನಾವು ಆ ಥರನೇ ಬಿಹೇವ್ ಮಾಡೋದು. ನಮ್ಮ ವರ್ತನೆ ಅಥವಾ ನಮ್ಮ ಮನಸ್ಥಿತಿ ಯಾವ ಥರ ಇರುತ್ತೆ ಅಂದರೆ ನಾವು ಯಾವ ಆಹಾರ ಸೇವನೆ ಮಾಡ್ತೀವೋ ಅದೇ ಥರ ಇರುತ್ತೆ. ಅದಕ್ಕೇನೆ ಇದು ತುಂಬ ಮುಖ್ಯ, ನಾವು ಯಾವ ತರಹದ ಆಹಾರ ಸೇವನೆ ಮಾಡಬೇಕು ಅಂತ. ಈಗಿನ ಕಾಲದಲ್ಲಿ ತುಂಬ ಒಂದು ಕನ್ಫ್ಯೂಷನ್ ಇದೆ. ಲೈಕ್ ಕೀಟೋ ಡಯಟ್ ಬಂದಿದೆ, ಇಂಟರ್ಮೀಡಿಯೇಟ್ ಫಾಸ್ಟಿಂಗ್ ಬಂದಿದೆ, ಇಲ್ಲ ಪ್ರೋಟೀನ್ ತಿನ್ನಬೇಕು ಹೆಚ್ಚು ಅಂತಾರೆ, ಕಾರ್ಬೋಹೈಡ್ರೇಟ್ ತಿನ್ನಬಾರ್ದು ಅಂತಾರೆ. ಸೊ ಈ ಥರ ವಿಟಮಿನ್ ಇದರಲ್ಲಿದೆ ಅದರಲ್ಲಿಲ್ಲ, ನಾವು ಬರೀ ಫ್ರೂಟ್ಸ್ ತಿನ್ನಬೇಕು ಅಂತಾರೆ. ಸೊ ಒಬ್ಬೊಬ್ಬರು ಒಂದೊಂದು ಹೇಳ್ತಾರೆ. ಸೊ ವೇದಕ್ಕೆ ಏನು ಹೇಳುತ್ತೆ ಅಂತ ನೋಡೋಣ. ಸಿಂಪಲ್ ಆಗಿ ಸರಳವಾಗಿ ಹೇಳಬೇಕು ಅಂದರೆ ಒಂದೇ ವಾಕ್ಯದಲ್ಲಿ ಹೇಳ್ಬಿಡುತ್ತೆ ಆಯುರ್ವೇದ: ಹಿತ ಆಹಾರ, ಮಿತ ಆಹಾರ ಅಷ್ಟೇ. ಯಾವುದು ನಿಮ್ಮ ದೇಹಕ್ಕೆ ಹಿತವಾದದ್ದು ಅದನ್ನು ಮಿತವಾಗಿ ತಿನ್ನಿ ಅಷ್ಟೇ ಹೇಳಿರೋದು. ಸೊ ಇದರಲ್ಲಿ ಸುಮಾರು ಜ್ಞಾನ ಪಡ್ಕೊಳ್ಳೋದು ಮುಖ್ಯ, ಯಾವುದು ನನಗೆ ಹಿತ ಅನ್ನೋದು ತಿಳ್ಕೊಳ್ಳೋದು ಮುಖ್ಯ. ಸೊ ಈ ಸಂಚಿಕೆಯಲ್ಲಿ ನಮ್ಮ ದೇಹಕ್ಕೆ ಯಾವುದು ಹಿತ ಅಂತ ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡೋಣ. ಇದು ಕೂಡ ಎಲ್ಲರಿಗೂ ಜನರಲೈಸ್ಡ್ ಆಗಿ ಇಡೀ ಪಾಪ್ಯುಲೇಷನ್ನೇ ಇದನ್ನೇ ತಿನ್ನಬೇಕು ಅಂತ ಹೇಳಲಿಕ್ಕೆ ಬರಲ್ಲ. ಯಾಕಂದರೆ ಎಲ್ಲರ ದೇಹ ಪ್ರಕೃತಿ ಬೇರೆ ಬೇರೆ ಥರ ಇರುತ್ತೆ. ಸೊ ಒಬ್ರಿಗೆ ಒಂದು ಸೂಟ್ ಆಗಿದ್ದು ಇನ್ನೊಬ್ರಿಗೆ ಸೂಟ್ ಆಗಲ್ಲ. ಸೊ ಆದರೆ ನಾವು ಮೇನಾಗಿ ಯಾವ ತರಹದ ಪ್ಯಾರಾಮೀಟರ್ಸ್, ಏನು ಕ್ರೈಟೀರಿಯಾ ಇಟ್ಕೋಬೇಕು ನಾವು ಆಹಾರ ಪದ್ಧತಿಯನ್ನು ಅಳವಡಿಸ್ಕೊಳ್ಬೇಕು ಅಂದರೆ, ಮೊದಲನೇದು ಆರ್ಗ್ಯಾನಿಕ್. ಆಗಲೇ ಹೇಳ್ದಂಗೆ ಆದಷ್ಟು ಕೆಮಿಕಲ್ ಉಪಯೋಗಿಸದೆ ನೈಸರ್ಗಿಕವಾಗಿ ಬೆಳೆ ಬಂದಿರುವಂತಹ ಆಹಾರವನ್ನು ತಗೋಬೇಕು, ಅದು ಮೊದಲನೇದು. ಎರಡನೇದು ನಮ್ಮ ಏಜ್, ನಮ್ಮ ಏನು ವಯಸ್ಸಿದೆ, ಆಮೇಲೆ ನಮ್ಮ ಆರೋಗ್ಯದ ಸ್ಥಿತಿ ಏನಿದೆ ಅದರಂತೆ ನಮ್ಮ ಆಹಾರ ಪದ್ಧತಿ ಇರುತ್ತೆ. ಅಂದರೆ ಸಣ್ಣ ಶಿಶುವಿಗೆ ನಾವೇನು ಮದುವೆ ಮನೆ ಭೋಜನ ಮಾಡ್ಸೋಕ್ಕಾಗಲ್ಲ. ಸೊ ಸಣ್ಣ ಶಿಶುವಿಗೆ ಅಥವಾ ವಯಸ್ಸಾದವ್ರಿಗೆ, ವೃದ್ಧರಿಗೆ ಅವರ ಆರೋಗ್ಯದ ಸ್ಥಿತಿ ಮತ್ತು ಅವರ ಜೀರ್ಣ ಶಕ್ತಿ ಹೇಗಿರುತ್ತೋ ಅದರಂತೆ ಅವ್ರಿಗೆ ಸೆಮಿ ಸಾಲಿಡ್ಡು, ಲಿಕ್ವಿಡ್ಡು ಆ ಥರ ಡಯಟ್ ಇರುತ್ತೆ.
ಅಥವಾ ಯಾರಿಗಾದ್ರೂ ಜ್ವರ ಬಂದಿದ್ರೆ ಅಥವಾ ಅವ್ರಿಗೆ ಏನೋ ಸೆಪ್ರೇಟ್ ಪಥ್ಯ ಇರುತ್ತೆ, ಬೇರೆ ಏನೋ ಮೆಡಿಕಲ್ ಕಂಡೀಷನ್ ಇದ್ದರೆ ಅವ್ರಿಗೆ ಆ ಸ್ಪೆಸಿಫಿಕ್ ಆಗಿ ಅವ್ರಿಗೆ ಒಂದು ಪಥ್ಯ ಇರುತ್ತೆ. ಇನ್ನೊಂದೇನು ಅಂದರೆ ಸೀಸನ್, ಯಾವ ಕ್ಯಾಟಗರಿಯಲ್ಲಿ ನಾವು ನೋಡಬೇಕು ಪ್ಯಾರಾಮೀಟರ್ ನಮಗೆ ಏನು ಹಿತವಾಗಿರುತ್ತೆ ಅಂದರೆ ಆ ಸೀಸನ್ನಲ್ಲಿ ಏನು ಸಿಗುತ್ತೋ ಅದು. ಯಾಕಂದರೆ ಸೀಸನ್ ಔಟ್ ಆಫ್ ಸೀಸನಲ್ಲಿ ನಾವೇನು ತೊಗೊಂಡ್ರೆ ಅದು ನಮ್ಮ ದೇಹಕ್ಕೆ ಹಿತವಾಗಿರಲ್ಲ. ಸೊ ಅದು ಮೂರನೇದು. ಇನ್ನೊಂದು ನಾಲ್ಕನೇದು ಯಾವುದು ಅಂದರೆ ನಮ್ಮ ರೀಜನ್ ಮತ್ತು ಕ್ಲೈಮೇಟ್. ನಾವು ಯಾವ ಲೊಕೇಶನಲ್ಲಿದ್ದೀವಿ ಅದು ತುಂಬ ಮುಖ್ಯ. ಯಾಕಂದರೆ ಆ ಜಿಯೋಗ್ರಫಿನಲ್ಲಿ ಏನು ಭೂದೇವಿ ಬೆಳೀತಾಳೆ ಅದು ನಮ್ಮ ಆ ಪ್ರಾಂತ್ಯಕ್ಕೆ ಅದು ಅನ್ವಯಿಸುತ್ತೆ. ಒಂದು ಉದಾಹರಣೆ ಹೇಳಬೇಕು ಅಂದರೆ ಇದು ನಿಜವಾಗ್ಲೂ ನಡೆದಿರೋದು, ಇದು I think ನ್ಯೂಸಲ್ಲಿ ಬಂದಿತ್ತು. ಯಾರೋ ತುಂಬ ಈ ಕೇಸರಿ ಬರುತ್ತಲ್ಲ, ಸ್ಯಾಫ್ರನ್, ಅದನ್ನು ತಿಂದ್ಬಿಟ್ಟು ಅವ್ರ ಜೀವನೇ ಕಳ್ಕೊಳ್ಳೋ ಅಂಥ ಸ್ಥಿತಿ ಬಂತು. ಅವ್ರು ಅನ್ಕೊಂಡ್ರು ಕೇಸರಿ ಅಂದರೆ ತುಂಬ ಆರೋಗ್ಯಕ್ಕೆ ಒಳ್ಳೇದು ಅಂತ ಇಷ್ಟಿಷ್ಟಿಷ್ಟಿಷ್ಟಿಷ್ಟು ಕೇಸರಿಯನ್ನು ತಗೊಂಡು ಅವ್ರಿಗೇನೋ ಪ್ರಾಣ ಹೋಗೋ ಸ್ಥಿತಿ ಬಂದಿತ್ತು. ಯಾತಕ್ಕೆ ಅಂದರೆ ಆ ಕೇಸರಿ ಅನ್ನೋದು ತುಂಬ ಲೈಕ್ ಪಿತ್ತವನ್ನು ಇನ್ಕ್ರೀಸ್ ಮಾಡೋದು. ಇದೆಲ್ಲ ಲೈಕ್ ಏನು ವಾಲ್ನಟ್ಸ್, ಡ್ರೈ ಫ್ರೂಟ್ಸ್ ಎಲ್ಲ ಏನು ಬರುತ್ತೆ ವಾಲ್ನಟ್ಸ್, ಅದು ತುಂಬ ಪಿತ್ತವನ್ನು ಇನ್ಕ್ರೀಸ್ ಮಾಡುತ್ತೆ. ಸೊ ಇದೆಲ್ಲ ಎಲ್ಲಿ ಹೆಚ್ಚಾಗಿ ಸಿಗುತ್ತೆ ಅಂದರೆ ಈ ಕಾಶ್ಮೀರ ಅಂತಹ ಜಾಗದಲ್ಲಿ ಎಲ್ಲಿ ಚಳಿ ಪ್ರದೇಶ ಇರುತ್ತಲ್ಲ, ಸೊ ಪ್ರಕೃತಿ ಆ ಥರ ಅಂತಹ ಜಾಗಕ್ಕೆ ಅವ್ರಿಗೆ ಉಷ್ಣ ಸಿಗಲಿ ಅಂತ ಅವ್ರು ಅಲ್ಲಿ ಬೆಳೆಯುತ್ತೆ. ನಾವದನ್ನ ಒಂದು ಮಿತಿಯಾಗಿ ಒಂದಿಷ್ಟಿಷ್ಟು ಹಾಕೊಂಡ್ರೆ ನಮಗೆ ಸಾಕು. ಅದನ್ನು ಹೇರಳವಾಗಿ ಬಳಸಿದ್ರೆ ಅದು ನಮ್ಮ ಪಿತ್ತವನ್ನು ತುಂಬ ವಿಪರೀತ ಮಾಡುತ್ತೆ. ಸೊ ಹಾಗೆ ಗರಂ ಮಸಾಲಾನು ಅಷ್ಟೇ, ಈಗಿನ ಕಾಲದಲ್ಲಿ ಎಲ್ಲರೂ ತುಂಬ ಗರಂ ಮಸಾಲ ಉಪಯೋಗಿಸ್ತಾರೆ. ಆದರೆ ಗರಂ ಮಸಾಲ ಅದ್ರ ಹೆಸರಲ್ಲೇ ಇರೋದ್ರ ಇದ್ದಂಗೆ ಅದು ಗರಂ, ತುಂಬ ಲೈಕ್ ಉಷ್ಣವನ್ನು ಇನ್ಕ್ರೀಸ್ ಮಾಡುವಂತಹ ಮಸಾಲ ಅದು. ಆ ಮಸಾಲ ಪದಾರ್ಥ ಹೆಚ್ಚಾಗಿ ಎಲ್ಲಿ ಬಳಕೆ ಆಗ್ತಾ ಇತ್ತು ಅಂದರೆ ಏನು ಉತ್ತರ ಭಾರತದಲ್ಲಿ ಎಲ್ಲಿ ಚಳಿ ಜಾಸ್ತಿ ಇರುತ್ತಲ್ಲ ಅಲ್ಲಿ. ನಮ್ಮ ದಕ್ಷಿಣ ಭಾರತದಲ್ಲಿ ಇಲ್ಲಿ ಸೆಕೆ ಜಾಸ್ತಿ. ಸೊ ಎಸ್ಪೆಷಲಿ ನಾವು ಈಕ್ವೇಟರ್ ಇನ್ನೂ ಹತ್ತಿರ ಇದ್ದೀವಿ. ಸೊ ನಮ್ಮಲ್ಲಿ ಸೆಕೆ ಜಾಸ್ತಿ ಇರೋದ್ರಿಂದ ನಾವು ಆ ಪಿತ್ತವನ್ನು ಇನ್ಕ್ರೀಸ್ ಮಾಡುವಂತಹ ಪದಾರ್ಥವನ್ನು ಅಷ್ಟು ಹೆಚ್ಚಾಗಿ ಬಳಸಬಾರ್ದು. ಸೊ ಹೀಗೆ ನಮ್ಮ ಪ್ರಾಂತ್ಯ ಯಾವ ಥರ ಇದೆಯೋ, ಆಮೇಲೆ ಎಣ್ಣೆಗಳು ಅಷ್ಟೇ. ಇವಾಗ ನಾವು ಈಸ್ಟ್ ಪೂರ್ವದ ಕಡೆ ಹೋದರೆ ಭಾರತದಲ್ಲಿ ಅಲ್ಲಿ ಹೆಚ್ಚಾಗಿ ಸಾಸಿವೆ ಎಣ್ಣೆ ಉಪಯೋಗಿಸ್ತಾರೆ. ವೆಸ್ಟ್ ಕಡೆ ಬಂದರೆ ಇಲ್ಲಿ ಕಡಲೆಕಾಯಿ ಉಪಯೋಗಿಸ್ತಾರೆ, ಸೌತ್ ಕಡೆ ಬಂದರೆ ತೆಂಗಿನ ಎಣ್ಣೆ ಉಪಯೋಗಿಸ್ತಾರೆ. ಸೊ ಈ ಥರ ಬೇರೆ ಬೇರೆ ಜಾಗಗಳಲ್ಲಿ ಹೆಚ್ಚಾಗಿ ಯಾವುದು ಸ್ವಾಭಾವಿಕವಾಗಿ ನಮಗೆ ಸಿಗುತ್ತೋ ಅಂತಹ ಎಣ್ಣೆಯನ್ನು ನಾವು ಬಳಸೋದು ಸೂಕ್ತ. ಇನ್ನು ಐದನೇ ಪಾಯಿಂಟ್ ಯಾವುದು ನಮಗೆ ಹಿತಕರ ಅಂತ ಹೇಗೆ ಗೊತ್ತಾಗುತ್ತೆ ಅಂದರೆ, ತುಂಬ ಇಂಪಾರ್ಟೆಂಟ್ ಅದು ಯಾವುದು ಅಂದರೆ ನಮ್ಮ ಬಾಡಿ ಟೈಪ್. ಆಯುರ್ವೇದ ಏನು ಹೇಳುತ್ತೆ ಅಂದರೆ ಮೂರು ತರಹದ ಬಾಡಿ ಟೈಪ್ ಇರ್ತಾರೆ: ವಾತ ಬಾಡಿ ಟೈಪ್, ಪಿತ್ತ ಬಾಡಿ ಟೈಪ್, ಕಫ ಬಾಡಿ ಟೈಪ್. ಸೊ ಯಾರ ವಾತ ಅಂದರೆ ಏರ್, ಅಂದರೆ ವಾಯು ಪ್ರಧಾನ ದೇಹ.
ಎರಡನೇದು ಪಿತ್ತ ಅಂದರೆ ಅಗ್ನಿ, ಅಗ್ನಿ ಪ್ರಧಾನವಾದ ದೇಹ. ಅವರಲ್ಲಿ ಜೀರ್ಣಶಕ್ತಿ ಬೇಗ ಇರುತ್ತೆ, ಅವ್ರು ಸ್ವಲ್ಪ ಸಪೂರ ಇರ್ತಾರೆ. ಯಾರಲ್ಲಿ ಪಿತ್ತ ಜಾಸ್ತಿ ಇರುತ್ತೆ ಅವ್ರು ಸ್ವಲ್ಪ ಲೈಕ್ ಅವರು ಮೀಡಿಯಮ್ ಆಗಿರ್ತಾರೆ. ಆದರೆ ವಾಯು ಪ್ರಧಾನ ಯಾರಿರ್ತಾರೆ ಅವರು ಸಪೂರ ಇರ್ತಾರೆ. ಕಫ ಪ್ರಧಾನದವರು ಸ್ವಲ್ಪ ತೋರ ಇರ್ತಾರೆ. ಅದು ಜಲತತ್ವ ಜಾಸ್ತಿಯನ್ನ ಹೊಂದಿರುವಂತಹ ದೇಹ. ಸೊ ಈ ಮೂರು ತರಹದ ದೇಹದವ್ರಿಗೆ ಬೇರೆ ಬೇರೆ ತರಹದ ಪ್ರಕೃತಿ ಇರುತ್ತೆ, ದೇಹ ಪ್ರಕೃತಿ. ಸೊ ಅವರು ಬೇರೆ ಬೇರೆ ತರಹದ ಆಹಾರವನ್ನ ಅವರು ಸ್ವೀಕಾರ ಮಾಡಬೇಕಾಗತ್ತೆ, ಅದನ್ನ ಬ್ಯಾಲೆನ್ಸ್ ಮಾಡೋದಕ್ಕೆ. ಸೊ ನಮ್ಮ ದೇಹ ಯಾವ ತರಹದ್ದು ಅಂತ ನೋಡಿಕೊಂಡು ನಾವು ಅಂತಹ ಆಹಾರವನ್ನ ಸ್ವೀಕಾರ ಮಾಡೋದು ಸೂಕ್ತ. ಯಾಕಂದ್ರೆ ಪಿತ್ತ ಇರುವಂಥ ದೇಹದವರು ಇನ್ನೂ ಹೆಚ್ಚು ಪಿತ್ತ ಇನ್ಕ್ರೀಸ್ ಮಾಡುವಂಥ ಆಹಾರ ತಗೊಂಡ್ರೆ ಅದು ವಿಪರೀತಕ್ಕೆ ಹೋಗುತ್ತೆ, ಆ ಥರ. ಇನ್ನು ಆರನೇ ಪಾಯಿಂಟ್ ಯಾವುದು ನಮಗೆ ಹಿತಕರ ಅಂತ ಹೇಗೆ ಗೊತ್ತಾಗತ್ತೆ ಅಂದರೆ ಗುಣಗಳ ಪ್ರಕಾರ. ಮೂರು ತರಹದ ಗುಣಗಳ ಹೇಳುತ್ತೆ ಆಯುರ್ವೇದ, ಸಾತ್ವಿಕ, ರಾಜಸಿಕ, ತಾಮಸಿಕ ಅಂತ. ಸೊ ಯಾವುದು ಸಾತ್ವಿಕ ಆಹಾರವೋ ಅದನ್ನೇ ಹೆಚ್ಚು ಬಳಸಬೇಕು, ಯಾಕಂದ್ರೆ ಅದರಲ್ಲಿ ಸತ್ವ ಇರುತ್ತೆ. ಸಾತ್ವಿಕ ಅಂತ ಬರ್ತಾ ಇರೋ ಪದ ಸತ್ವ ಅನ್ನೋ ಪದದಿಂದ. ಸೊ ಸತ್ವ ಅಂದ್ರೆ ರಸಭರಿತ, ಯಾವುದು ಎಸೆನ್ಸ್, ಏನು ಭೂದೇವಿಯ ಒಂದು ಎಸೆನ್ಸ್, ರಸ ಶುದ್ಧತೆಯನ್ನ ಹೊಂದು ಬಂದಿರುತ್ತೆ, ಅದು ಅಂತಹ ಆಹಾರವನ್ನ ಸೇವನೆ ಮಾಡೋದು ಸೂಕ್ತ. ಸೊ ಇನ್ನೊಂದೇನು ಅಂದರೆ ಯಾವ ತರಹದ ಹೇಗೆ ಆಹಾರವನ್ನ ಸ್ವೀಕಾರ ಮಾಡಬೇಕು ಅಂತ. ಯಾಕಂದ್ರೆ ಸುಮಾರು ಜನ ಇವಾಗ ಪಾಪ್ಯುಲರ್ ಆಗಿರೋದೇನು ಅಂದರೆ ಸ್ಯಾಲೆಡ್ಸ್. ನೀವು ಯಾವುದೇ ತರಹದ ರೆಸ್ಟೋರೆಂಟ್ಸ್ಗೆ ಹೋದ್ರೂ ಈಗ ಸ್ಯಾಲೆಡ್ ಬೋಲ್ ಅಂತ ಸಿಗುತ್ತೆ. ಒಂದು ಇಡೀ ಬೋಲ್ ಬರೀ ಹಸಿ ತರಕಾರಿ, ಹಸಿದೇನೆ ಅವ್ರು ಕೊಡ್ತಾರೆ ಸ್ಯಾಲೆಡ್ ಬೋಲ್ ಅಂತ. ಆದರೆ ಆಯುರ್ವೇದ ಹಂಗೆ ಹೇಳಲ್ಲ. ಸೊ ವೇದಿಕ್ ಏನು ಹೇಳುತ್ತೆ ಅಂದರೆ, ವೇದಿಕ್ ಜ್ಞಾನ ಮನುಷ್ಯರಿಗೆ ಬೆಂಕಿ ಅಂತ ಯಾತಕ್ಕೆ ಕೊಟ್ಟಿದ್ದು ಅಂದರೆ ಈ ಅಡುಗೆ ಮಾಡೋದಕ್ಕೇನೆ ಬೆಂಕಿ ಕೊಟ್ಟಿದ್ದು. ಸೊ ನಮ್ಮ ಹೊಟ್ಟೆಲೂ ಒಂದು ಬೆಂಕಿ ಇರುತ್ತೆ, ಆದರೆ ಆ ಬೆಂಕಿ ಹಸಿ ಕಚ್ಚಾ ಪದಾರ್ಥ ಏನಿರುತ್ತೆ ಅದನ್ನು ತಿನ್ನೋದಕ್ಕೆ ಅಷ್ಟು ಅಗ್ನಿ ಅಷ್ಟು ಬಲ ಇಲ್ಲ ನಮ್ಮ ಮನುಷ್ಯ ದೇಹದಲ್ಲಿರೋ ಜಠರಾಗ್ನಿ. ಅದಕ್ಕೇನೆ ಪ್ರಾಣಿಗಳಿಗಿರುತ್ತೆ, ಆದರೆ ನಮಗೆ ಇರಲ್ಲ. ಸೊ ಅದಕ್ಕೇನೆ ನಾವು ಅದನ್ನ ಬೇಯಿಸಿ ಅದನ್ನು ಡೈಜೆಸ್ಟ್ ಆಗೋವಂತೆ ಮಾಡಿಕೊಂಡು ತಿನ್ನೋದಕ್ಕೆ ನಮಗೆ ಅಗ್ನಿಯನ್ನು ಕೊಟ್ಟಿದ್ದು. ಸೊ ಅದಕ್ಕೆ ನಾವು ಅದನ್ನು ಬೇಯಿಸಿ ತಿಂದರೆ ಜೀರ್ಣಕ್ಕೂ ಸುಲಭ ಆಗುತ್ತೆ, ಲೈಟಾಗೂ ಇರುತ್ತೆ, ವಾರ್ಮ್ ಆಗಿರುತ್ತೆ. ಯಾವಾಗ ಆ ಬಿಸಿ ಬಿಸಿ ಆಹಾರ ಸೇವನೆ ಮಾಡ್ತೀವಿ ನಮ್ಮಲ್ಲಿ ವಾತ ಪ್ರಕೃತಿ ಕಮ್ಮಿ ಆಗುತ್ತೆ. ಇನ್ನೊಂದು ಏನು ಅಂದರೆ, ನಮಗೆ ಗೊತ್ತಿದೆ ನಾವು ಬಾಳೆ ಎಲೆಯಲ್ಲಿ ಬಡಿಸ್ಬೇಕಾದ್ರೆ ನಾವು ಏನು ರಾ ವೆಜಿಟೇಬಲ್ಸ್ ಏನು ಬಡಿಸ್ತೀವಿ, ಕೋಸಂಬರಿ ಅಂತ ಏನು ಹೇಳ್ತೀವಿ, ಅದು ಒಂದು ಸ್ಪೂನ್ ಎರಡು ಸ್ಪೂನೇ ಬಡಿಸೋದು. ಇಡೀ ಬಾಳೆ ಎಲೆ ಬರೀ ಕೋಸಂಬರಿನೇ ಇರಲ್ಲ. ಯಾಕೆ ಅಂದರೆ ಇದು ರಾ ವೆಜಿಟೇಬಲ್ಸ್ ಅಷ್ಟೊಂದು ತಿನ್ನೋ ಹಾಗಿಲ್ಲ ನಾವು. ಯಾಕೆಂದರೆ ಅದು ನಮ್ಮ ವಾತ ತತ್ವವನ್ನು ಹೆಚ್ಚಿಸುತ್ತೆ, ಏನು ವಾತ ಪ್ರಕೃತಿಯನ್ನು ಹೆಚ್ಚಿಸುತ್ತೆ, ಅಂದರೆ ವಾಯು ತತ್ವವನ್ನು ಹೆಚ್ಚಿಸುತ್ತೆ. ಸೊ ವಾತ ಪ್ರಕೃತಿ ಹೆಚ್ಚಾದ ತಕ್ಷಣ ನಮ್ಮನ್ನು ಪೃಥ್ವಿ ತತ್ವದಿಂದ ದೂರ ಮಾಡುತ್ತೆ. ಸೊ ಈ ಕಾರಣಕ್ಕೇನೆ ಆಯುರ್ವೇದದಲ್ಲಿ ಅಥವಾ ವೇದಿಕ್ ಜ್ಞಾನ ಏನು ಹೇಳುತ್ತೆ ಅಂದರೆ, ನಾವು ರಾ ವೆಜಿಟೇಬಲ್ಸ್ನ ಹೆಚ್ಚಿನ ಪ್ರಮಾಣದಲ್ಲಿ ತಗೊಳ್ಬಾರ್ದು. ಅದು ನಮ್ಮ ಆಹಾರ ಪದ್ಧತಿಯಲ್ಲೇ ಅದು ಬಂದಿದೆ. ನಾವು ನೋಡಿದ್ರೆ ಬಾಳೆ ಎಲೆಯಲ್ಲಿ ಬಡಿಸೋದೇನೆ 1 ಸ್ಪೂನ್ 2 ಸ್ಪೂನ್ ಅಷ್ಟೇ ಕೋಸಂಬರಿ, ಅದಕ್ಕಿಂತ ಹೆಚ್ಚು ಬಡಿಸಲ್ಲ. ಸೊ ಇದು ಒಂದು ನಾವು ಗಮನದಲ್ಲಿ ಇಟ್ಕೋಬೇಕು. ಆದರೆ ಈಗ ಮಾಡರ್ನ್ ಆಗಿ ಏನು ಅದು ವೆಸ್ಟಿಂದ ಬಂದಿರೋದು ಏನು ಅಂದರೆ ಸ್ಯಾಲೆಡ್ ಬೌಲ್ಸ್ ಅಂತ, ಇಡೀ ಸ್ಯಾಲೆಡ್ ಬೌಲ್ ಬರೀ ಅದನ್ನೇ ತಿಂತಾ ಇರ್ತಾರೆ. ಸೊ ಅದು ನಮಗೆ ಅಷ್ಟು ಸೂಕ್ತವಲ್ಲ. ಸೊ ಇದನ್ನು ಹೇಳ್ತಾ ಇದು ಒಂದು ಇಂಟ್ರೊಡಕ್ಷನ್. ನಾವು ಯಾವ ತರಹದ ಆಹಾರ ಸೇವನೆ ಮಾಡಬೇಕು, ಅದಕ್ಕೆ ಏನು ಪ್ಯಾರಾಮೀಟರ್ಸ್ ಇಟ್ಕೊಂಡು ನಾವು ನೋಡಬೇಕು ಅಂದರೆ ಯಾವುದು ಹಿತವಾದದ್ದು ಅದನ್ನು ಮಿತವಾಗಿ ತಗೊಳ್ಳೋದು ಮಾತ್ರ ಇಲ್ಲಿ ಆಯುರ್ವೇದ ಹೇಳ್ತಾ ಇರೋದು. ಅದರಲ್ಲಿ ನಾವು ಯಾವ ಪ್ಯಾರಾಮೀಟರ್ಸ್ನ ಕನ್ಸಿಡರ್ ಮಾಡಬೇಕು ಅಂತ ಈ ಸಂಚಿಕೆಯಲ್ಲಿ ನೋಡಿದ್ವಿ. ಮುಂದಿನ ಸಂಚಿಕೆಯಲ್ಲಿ ಸಮತೋಲಿತ ಆಹಾರವನ್ನು ಹೇಗೆ ಸೇವನೆ ಮಾಡಬೇಕು, ಯಾವುದು ಸಮತೋಲಿತ ಆಹಾರ ಅಂತ ನೋಡೋಣ. ಇದನ್ನು ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ಧನ್ಯವಾದ.